Hi hello my beautiful viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ಅದು ವರುಣ್ ಮತ್ತು ವರ್ಷ ಅವ್ರ ಬಗ್ಗೆ. ನಿಮಗೆ ಅನಿಸ್ಬೋದು, ಇಷ್ಟು ದಿವಸಗಳ ನಂತರ ಬ್ರೇಕಪ್ ಆಗಿ ಇಷ್ಟು ದಿವಸಗಳ ನಂತರ ಏನಕ್ಕೆ ಇವ್ರು ವಿಡಿಯೋ ಮಾಡ್ತಾಯಿದ್ದಾರೆ ಅಂತ. ನನಗಿವತ್ತು ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಬ್ರೇಕಪ್ ಎಲ್ಲ ಆಗಿದೆ, ಅವರು ಕೂಡ ಆರಾಮಾಗಿದ್ದಾರೆ. ಸೊ ಇಂಥ ಟೈಮಲ್ಲಿ ಏನಕ್ಕೆ ಬೇಕಿತ್ತು ಇವರಿಗೆ ಈ ವಿಡಿಯೋ ಅಂತ ಅನಿಸ್ಬೋದು. ಆದರೆ ನಾನೊಂದು ಮೆಸೇಜ್ ಕೊಡೋಣ ಅಂಥೇಳಿ ಈ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಒಂದು ಬ್ರೇಕಪ್ ಆಗಿ ತಿಳಿಯಾಗಿದ್ದಾರೆ ಅಂದವಾಗ ಒಂದು ಮನಸ್ಸು ಒಂದು ಶಾಂತವಾಗಿರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಒಂದು ವಿಡಿಯೋ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ವರ್ಷ ಮತ್ತು ಕಾವೇರಿ varsha kaveri ಮತ್ತು ವರುಣ್ ಆರಾಧ್ಯ ಅವರು ಯೂಟ್ಯೂಬಲ್ಲಿ ಒಂದು ಇದನ್ನೇ ಕ್ರಿಯೇಟ್ ಮಾಡಿರೋಂಥ ಕಪಲ್ಸ್ ಅಂತ ಹೇಳ್ಬೋದು. ಒಂದು ಅವ್ರದ್ದೇ ಆದಂಥ ಒಂದು ಟ್ರೆಂಡನ್ನ ಕ್ರಿಯೇಟ್ ಮಾಡಿದರು. ಅವರಿಬ್ಬರು ಲವರ್ಸ್ ಆಗಿರೋದ್ರಿಂದ ತುಂಬ ಜನ ಅವ್ರ ವೀಡಿಯೋಸ್ಗಳನ್ನ ನೋಡ್ತಾಯಿದ್ರು ಮತ್ತು ಅವ್ರನ್ನ ತುಂಬ ಫಾಲೋ ಕೂಡ ಮಾಡ್ತಾಯಿದ್ರು. ತುಂಬ ಜನ ಅವ್ರನ್ನ ಫಾಲೋ ಮಾಡ್ತಾಯಿದ್ರು. ಅವ್ರ ವೀಡಿಯೋಸ್ಗಳು ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅವ್ರ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿರೋದು, ಅವ್ರು ಬೇರೆ ಕಡೆ ಟೂರ್ ಹೋಗಿರೋದು, ಅವ್ರ ಲವ್ ಸ್ಟೋರಿಗಳ ಬಗ್ಗೆ ತುಂಬಾ ವೀಡಿಯೋಸ್ಗಳನ್ನ ಹಾಕಿದರು. ವೀಡಿಯೋಸ್ಗಳು ತುಂಬ ಚೆನ್ನಾಗಿರ್ತಾಯಿತ್ತು. ಎಲ್ಲರೂ ಕೂಡ ತುಂಬ ಲೈಕ್ ಕೂಡ ಮಾಡ್ತಾಯಿದ್ರು. ಅವ್ರನ್ನ ತುಂಬ ಜನ ಇಷ್ಟಪಟ್ಟಿದ್ರು. ಯಾವ ಲೆವೆಲ್ಲಿಗೆ ಇಷ್ಟಪಟ್ಟಿದ್ರು ಅಂದರೆ, ಅವರನ್ನು ಅವರೇ ಯಶ್ ಆ್ಯಂಡ್ ರಾಧಿಕಾ ಅಂಥೇಳಿ ತಿಳ್ಕೊಂಡು ಅವರೇ ವೀಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಜನಗಳಿಗೆ ಹೌದಪ್ಪ ಯಶ್ ಆ್ಯಂಡ್ ರಾಧಿಕಾ ಅನ್ನೋ ಥರನೇ ಫೀಲ್ ಮಾಡಿದರು. ಬಟ್ ನಮ್ಗೆ ಗೊತ್ತಿರೋ ಹಾಗೆ ಯಶ್ ಮತ್ತು ರಾಧಿಕಾ ಯಾವತ್ತೂ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಬಂದುಬಿಟ್ಟು ನಾವಿಬ್ಬರು ಇಷ್ಟಪಡ್ತಾಯಿದ್ದೀವಿ, ನಾವಿಬ್ಬರು ಮದುವೆ ಆಗ್ತಿದ್ದೀವಿ ಅಂತ ಯಾವತ್ತೂ ಅವ್ರು ಸ್ಟೇಟ್ಮೆಂಟ್ ಕೊಟ್ಟವರು ಅಲ್ಲ, ಬಂದು ಹೇಳ್ದವರು ಅಲ್ಲ ಅಲ್ವಾ. ಅವರು ಎಂಗೇಜ್ಮೆಂಟ್ ಆಗೋವರೆಗೂ ಕೆಲವೊಬ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ ಯಶ್ ಮತ್ತು ರಾಧಿಕಾ ಮದುವೆ ಆಗ್ತಾರೆ ಅಂತ. ಎಲ್ಲೂ ಕೂಡ ಗಾಸಿಪ್ಗಳು ಕೂಡ ಬಂದಿರಲಿಲ್ಲ. ಬಟ್ ಇವರು ಅವ್ರಕ್ಕಿಂತ ಹೆಚ್ಚಿಗೆ ನಾವು ದೊಡ್ಡ ಸೆಲೆಬ್ರಿಟಿ ಲೆವೆಲಲ್ಲಿ ಎಲ್ಲರ ಹತ್ರನೂ ಬಿಲ್ಡಪ್ ತೊಗೊಂಡ್ರು. ನಾವು ಆ ರೀತಿ ಲವ್ ಮಾಡ್ತಾಯಿದ್ದೀವಿ, ಈ ರೀತಿ ಲವ್ ಮಾಡ್ತಿದ್ದೀವಿ, ನಾವು ಟ್ರೂ ಲವ್, ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ, ನಮ್ಮ ಮನೇಲೆಲ್ಲ ಒಪ್ಪಿಗೆ ಇದೆ, ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನೆಲ್ಲ ಇಂಟ್ರಡ್ಯೂಸ್ ಮಾಡಿ, ಇವ್ರ ಮನೇಲಿ ಇವ್ರ ಅಪ್ಪ ಅಮ್ಮ ಅಕ್ಕ ಅವ್ರನ್ನೆಲ್ಲ ಇಂಟ್ರಡ್ಯೂಸ್ ಮಾಡಿಬಿಟ್ಟು ಒಂದು ವೀಡಿಯೋಸ್ಗಳನ್ನ ಮಾಡಿಬಿಟ್ಟು ಜನಗಳಿಗೇನಪ್ಪ, ಓ ಇವ್ರ ಮದುವೆನೇ ಆಗಿಬಿಡ್ತಾರೆ ಅನ್ನೋ ಇದನ್ನು ಇದು ಮಾಡಿಬಿಟ್ಟು ಆಮೇಲೆ ಇದ್ದಕ್ಕಿದ್ದಂಗೆ ಬ್ರೇಕಪ್ ಮಾಡಿಕೊಂಡ್ರು. ಓಕೆ, ಎಲ್ಲ ಟೈಮಲ್ಲೂ ವಿಡಿಯೋ ಮಾಡೋ ನೀವು ವರುಣ್ ಅವರು ಬ್ರೇಕಪ್ ಆದಮೇಲೆ ಒಂದೇ ಒಂದು ಸ್ಟೇಟ್ಮೆಂಟು ಕೊಟ್ಟಿಲ್ಲ, ಒಂದೇ ವೀಡಿಯೋಸು ಕ್ಲಿಯರಾಗಿ ಅವರು ಮಾಡಿಲ್ಲ. ಜಸ್ಟ್ ಒಂದು ಲೆಟರ್ ಬರೆದಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ಆ ಬ್ರೇಕಪ್ ಬಗ್ಗೆ ಏನೇ ವಿಷಯಗಳನ್ನೂ ಹೇಳಿಲ್ಲ. ಬಟ್ ನಾವು ಅದನ್ನು ಕೇಳೋದಕ್ಕೆ ಆಗಲ್ಲ. ಆದರೆ ಜನಗಳಿಗೆ ನೀವು ಲವ್ ಮಾಡಿರೋದನ್ನ ಹೇಗೆ ಅಂತ ವಿಡಿಯೋ ಮಾಡಿದವರಿಗೆ ನಮ್ದು ಹೇಗೆ ಬ್ರೇಕಪ್ ಆಯಿತು ಅನ್ನೋದು ವಿಡಿಯೋ ಮಾಡಬೇಕಿತ್ತು. ಬಟ್ ವರ್ಷ ಅವ್ರು ಮಾಡಿದ್ದಾರೆ. ವರ್ಷ ಅವ್ರು ಹೇಳಿರೋ ರೀಸನ್ ಪ್ರಕಾರ ವರುಣ್ ಅವರಿಗೆ ಬೇರೆ ಹುಡುಗಿ ಜೊತೆ ಲವ್ ಆಗಿತ್ತು, ಅದಕ್ಕೋಸ್ಕರ ನಾನು ಬಿಟ್ಟೆ ಅಂತ. ಅದನ್ನು ಹೇಗ್ರಿ ನೀವು ಒಂದು 5-6 ವರ್ಷ ಲವ್ ಮಾಡಿಬಿಟ್ಟು ಇಷ್ಟೆಲ್ಲ ಪಬ್ಲಿಸಿಟಿ ಮಾಡಿಕೊಂಡು ಯಾರೋ ಒಂದು ಹುಡುಗಿ ಬಂದ್ಲಂತ ನೀವು ಅಷ್ಟು ಸಲೀಸಾಗಿ ಹೇಗೆ ಬಿಟ್ರಿ? ಮತ್ತು ವರುಣ್ ಅವರು ಏನಕ್ಕೆ ಆ ರೀತಿ ತಪ್ಪು ಮಾಡಿದ್ರು? ಈ ಥರ ತಪ್ಪು ಮಾಡಿದ ಈ ಥರ ಮಾಡಿದ್ದು ತಪ್ಪಲ್ವಾ? ಒಂದು ಹುಡುಗಿನ ಅವ್ರಿಗೆ ಬೇಕಾದಾಗ ಬಳಸ್ಕೊಂಡು ಆಮೇಲೆ ಬೇಡ ಇನ್ನೊಂದು ಹುಡುಗಿ ಬಂದಳು ಅಂತ ಬಿಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಒಂದು ಹುಡುಗಿ ಅಂದಮೇಲೆ ಅವಳಿಗೂ ಒಂದು ಲೈಫ್ ಇರುತ್ತೆ, ಹುಡುಗ ಅಂದಮೇಲೆ ಅವನಿಗೂ ಒಂದು ಲೈಫ್ ಇರುತ್ತೆ. ಬಟ್ ಇಲ್ಲಿ ಹುಡುಗ ಹುಡುಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಎಲ್ಲರಿಗೂ ಅವ್ರವ್ರದ್ದಂಥ ಲೈಫ್ ಇರುತ್ತೆ. ಆ ಲೈಫಲ್ಲಿ ನೀವು ಈ ಥರ ಮಾಡ್ಕೊಂಡಿದ್ರೆ ಎಷ್ಟು ಮಟ್ಟಿಗೆ ಸರಿ? ಅದು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮನ್ನು ತುಂಬ ಜನ ಫಾಲೋ ಮಾಡ್ತಾಯಿದ್ರು. ಸೊ ಆ ಫಾಲೋ ಮಾಡೋರಿಗೆ ಒಂದು ಬ್ಯಾಡ್ ಮೆಸೇಜ್ ಅಂತಲೇ ಹೇಳ್ಬೋದು ನಿಮ್ಮಿಂದ ಹೋಗಿದ್ದು. ಅಂದರೆ ಯಾವ ಬೇಕಾದರೂ ಇಷ್ಟಪಡ್ಬೋದು, ಹೇಗೆ ಬೇಕು ಇಷ್ಟಪಟ್ಟವ್ರು ಹೇಗೆ ಬೇಕಾದರೂ ಇರ್ಬೋದು, ಆಮೇಲೆ ಅವ್ರಿಗೆ ಇಷ್ಟ ಬಂದಂಗೆ ಬ್ರೇಕಪ್ ಮಾಡ್ಕೋಬೋದು ಅಲ್ವಾ? ನೀವು ತೋರಿಸ್ಕೊಟ್ಟಿರೋದು ಇಷ್ಟೇ. ಅಂದರೆ ಬ್ರೇಕಪ್ ಮಾಡಿದ ಮೇಲೆ ನಾವು ನಮ್ಮ ಪಾಡಿಗೆ ಆರಾಮಾಗಿರ್ಬೋದು. ಇಷ್ಟೇ ನಿಮ್ಮ ಮೆಸೇಜ್, ನೀವು ಮಾಡಿರೋಂಥ ವೀಡಿಯೋಸಲ್ಲಿರೋ ಮೆಸೇಜ್ಗಳು ಇಷ್ಟೇ ಅಂತಲೇ ಹೇಳ್ಬೋದು. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಇಲ್ಲಿ ಯೂಟ್ಯೂಬರ್ಸು ತಮ್ಮ ತಮ್ಮ ಲವ್ ಸ್ಟೋರಿಗಳನ್ನ ಅಪ್ಲೋಡ್ ಮಾಡೋದು ಕಲ್ತ್ಕೊಬಿಟ್ಟಿದ್ದಾರೆ. ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ ಇವಾಗ. ಏನೋ ತಾವೇನೋ ಸಾಧನೆ ಮಾಡಿದ್ದೀವಿ, ನಾವೇನೋ ಒಂದು ಲೆವೆಲಿಗೆ ಅಂದರೆ ಏನೋ ಸ್ಟಾರ್ ಲೆವೆಲಿಗೆ ಸಾಧನೆ ಮಾಡಿದ್ದೀವಿ ಅಂಥೇಳಿ ಅವ್ರವ್ರ ಲವ್ ಸ್ಟೋರಿನ ಒಂದೊಂದು 2-3 ಎಪಿಸೋಡ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಈ ನಮ್ಮ ಜನಗಳು ಕೂಡ ಅವ್ರ Love Story ಕೇಳ್ತಾ ಅವ್ರಿಗೆ ಇವ್ರು ಇದು ಮಾಡ್ಕೊಂಡು ಕುತ್ಕೊಂಡಿದ್ದಾರೆ, ಕಮೆಂಟ್ಸ್ ಹಾಕ್ಕೊಂಡು ಕುತ್ಕೊಂಡಿದ್ದಾರೆ. ಆದರೆ ಅವ್ರ ಲವ್ ಸ್ಟೋರಿ ಹಿಂದೆ ಒಂದು ಫ್ಯಾಮಿಲಿ ಇರುತ್ತೆ ಅಂತ ಯಾರೂ ಕೂಡ ಅರ್ಥ ಮಾಡ್ಕೊಳ್ಳಲ್ಲ ಅಲ್ವಾ? ಸೊ ನಿಮ್ಗೆ ಅನಿಸಿರ್ಬೋದು, ಓ ನಾನು ವೀಡಿಯೋಸ್ ಹಾಕ್ತೀನಿ, ನನಗೆ ಸಕ್ಸಸ್ ಆಗಿದೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಅವ್ರಿಗೆ ವ್ಯೂಸ್ ಹೋಗುತ್ತೆ, ಒಂದಿಷ್ಟು ಯೂಟ್ಯೂಬರ್ ದುಡ್ಡು ಕೊಡ್ತಾರೆ, ಆಮೇಲೆ ಅವ್ರು ಇಷ್ಟ ಕಂಡಾಗ ಬ್ರೇಕಪ್ ಮಾಡ್ಕೋತಾರೆ. ಇಷ್ಟೇ ಆಗೋದು, ಮತ್ತಿನ್ನೇನಾಗಲ್ಲ. ಕೆಲವೊಬ್ಬರು ಮದುವೆ ಆಗ್ತಾರೆ, ಕೆಲವೊಬ್ಬರು ಮದುವೆ ಆಗಲ್ಲ ಅಷ್ಟೇ. ಆದರೆ ನಿಮ್ಮ ಲವ್ ಸ್ಟೋರಿನ ನಿಮ್ಮ ಈ ಇದರಲ್ಲಿ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಒಂದು ಸಾರಿ ನಿಮ್ಮ ಫ್ಯಾಮಿಲಿ ಇದೆ ನಿಮ್ಮ ಜೊತೆಗೆ ಅನ್ನೋದನ್ನು ಯೋಚನೆ ಮಾಡಿ. ನೀವು ಲವ್ ಮಾಡಿ, ಅದನ್ನೇನಕ್ಕೆ ತೋರಿಸ್ತೀರಾ? ಜಸ್ಟ್ ಫ್ರೆಂಡ್ಸ್ ಅಂತ ತೋರಿಸ್ಕೊಂಡು ಇರ್ಬೋದಲ್ಲ, ಯಾಕೆ ಆ ರೀತಿಯೆಲ್ಲ ತೋರಿಸ್ಕೊಳ್ಳೋದಂತೆ ಬ್ರೇಕಪ್ ಇದೆಲ್ಲ ಏಂತಕ್ಕೆ ಬೇಕು? ಒಂದು ಒಳ್ಳೆ ಮೆಸೇಜ್ ಕೊಡಿ, ಇವಾಗ ಯೂತ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಕೊಡಿ. ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದಾರೆ ಅಂದರೆ ನಿಮ್ಮಿಂದ ಅವ್ರಿಗೊಂದು ಒಳ್ಳೇದಾಗಬೇಕು ಬಿಟ್ಟರೆ ಈ ರೀತಿ ಏನಕ್ಕೆ ಮಾಡ್ಕೋತೀರಾ? ವರುಣ್ ಅವರಿಗೆ, ಈಗ ವರುಣ್ ಅವರು ಅವ್ರ ಪಾಡಿಗೆ ನೋಡಿ ಏನು ಹೇಳ್ತಾರೆ ಅಂದರೆ, ಕೆಟ್ಟಿದ್ದಾದರೂ ಒಳ್ಳೇದಾಗತ್ತೆ ಅನ್ನೋದೊಂದು, ಕೆಟ್ಟಿದ್ದು ಮಾಡಿದ್ರೂ ಒಳ್ಳೇದಾಗತ್ತೆ ಅನ್ನೋದಕ್ಕೆ ವರುಣ್ ಅವರು ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಆಯಿತು, ದೊಡ್ಡದಾಗಿ ಬ್ರೇಕಪ್ ಆದ ತಕ್ಷಣ ಏನೋ ಒಂದು ಸಾಧನೆ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಕರೆದ್ಬಿಟ್ಟು ಸೀರಿಯಲ್ ಆ್ಯಕ್ಟರ್ ಕೊಟ್ಟಿದ್ದಾರೆ, ಹೀರೋ ಆಗಿ ಬೃಂದಾವನ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ನೋಡಿ, ಅದು ಬ್ರೇಕಪ್ ಒಂದು ನ್ಯಾಷನಲ್ ನ್ಯೂಸ್ ಲೆವೆಲಿಗೆ ನಮ್ಮ ಜನ ಎತ್ಕೊಂಡು ಹೋಗಿದ್ದಕ್ಕೆ ಅವರಿಗೆ ಅದು ಒಂದು ಪಾಸಿಟಿವ್ ಆಗಿ ವರ್ಕ್ ಆಯಿತು. ಇಲ್ಲಿ ಏನಪ್ಪ ಅಂದರೆ ಜನಗಳಿಗೆ ಬುದ್ಧಿ ಇಲ್ವೋ ಅಥವಾ ಅವ್ರಿಗೆ ಬುದ್ಧಿ ಇಲ್ವೋ ಗೊತ್ತಿಲ್ಲ, ಆದರೆ ಇಲ್ಲಿಂದ ಹೋಗಿರೋದೇನೋ, ನಾವೇನು ತಪ್ಪು ಮಾಡಿದ್ರು ಈ ಜನ ಕ್ಷಮಿಸುತ್ತೆ, ಈ ಜಗತ್ತು ಏನೇ ತಪ್ಪು ಮಾಡಿದ್ರು ಕ್ಷಮಿಸುತ್ತೆ ಅನ್ನೋದಂತೂ ಗೊತ್ತಾಯಿತು. ಅದಕ್ಕೆ ಎಲ್ಲರಿಗೂ ಅದೊಂದು, ನಾವೇನು ವೀಡಿಯೋ ಮಾಡೋಕ್ಕೋದ್ರೂ ಜನ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ, ನಾಳೆ ತಪ್ಪು ಮಾಡಿದ್ರೂ ನಮ್ಮನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದು ಒಂದು ಮೆಸೇಜ್ ಹೋಗಿದೆ. ಸೊ ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೀವು ಯಾರೆಲ್ಲ ಯೂಟ್ಯೂಬಲ್ಲಿ ಲವ್ಸ್ ಬಗ್ಗೆ ವೀಡಿಯೋಸ್ಗಳನ್ನ ಮಾಡಿ ಹಾಕ್ತೀರಾ, ನಿಮ್ಮ ಲವ್ ಸ್ಟೋರಿಗಳನ್ನ ಎಲ್ಲ ಹಾಕ್ತಿದ್ದೀರಲ್ವ, ದಯವಿಟ್ಟು ಪ್ರಾಂಪ್ಟ್ ಆಗಿದ್ದರೆ ಮಾತ್ರ ಹಾಕಿ. ಸುಮ್ಮನೆ ಸುಮ್ಮನೆ ಹಾಕ್ಬಿಟ್ಟು ನಿಮ್ಮನ್ನು ನಿಮ್ಮ ಫ್ಯಾಮಿಲಿನ ಬೀದಿಗೆ ಅಂದರೆ ಮರ್ಯಾದೆ ತಕ್ಕೊಳ್ಳೋ ಅಂಥ ಕೆಲಸ ಮಾಡ್ಕೋಬೇಡಿ. ಅಂದರೆ ಒಂದು ಒಳ್ಳೆ ಕಲ್ಚರ್ ಇರೋ ಫ್ಯಾಮಿಲಿಯಿಂದ ಬಂದವರು ಈ ಥರ ಎಲ್ಲ ಮಾಡಲ್ಲ ಅಂತ ಅನ್ಕೋತೀನಿ. ಇವರು ಯಶ್ ರಾಧಿಕಾ ಅನ್ನು, ಯಶ್ ರಾಧಿಕಾ ಅಂತ ಸ್ವಲ್ಪ ಅವ್ರ ಕಾಲು ಇದಕ್ಕೂ ಸಮ ಅಲ್ಲ. ಅವ್ರು ಅಷ್ಟು ದೊಡ್ಡ ಸೆಲೆಬ್ರಿಟಿ ಆದ್ರೂ ಕೂಡ ಯಾವತ್ತೂ ಕೂಡ ನಾವಿಬ್ಬರು ಲವ್ ಮಾಡ್ತಿದ್ದೀವಿ ಅಂತ ಹೇಳ್ಕೊಂಡವರಲ್ಲ. ಅಂಥವ್ರಿಗೆ ಇವರು ತಮ್ಮನ್ನು ತಾವೇ ಹೋಲಿಕೆ ಮಾಡಿಕೊಂಡು ಏನೋ ದೊಡ್ಡ ಬಿಲ್ಡಪ್ ತೊಗೊಂಡು ಇದು ಮಾಡಿದ್ದಾರೆ. ಎನಿವೇ, ಏನೇ ಆಗಲಿ, ಅವ್ರವ್ರ ಬ್ರೇಕಪ್ ಆದ ತಕ್ಷಣ ಅವ್ರವ್ರ ಪಾಡಿಗೆ ಅವ್ರವ್ರ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಎಲ್ಲೇ ಇರಲಿ, ಹೇಗೆ ಇರಲಿ, ಚೆನ್ನಾಗಿರಿ. ನಾವು ಕೇಳ್ಕೊಳ್ಳೋದಿಷ್ಟೇ, ಈ ರೀತಿ ಎಲ್ಲ ವೀಡಿಯೋಸ್ಗಳನ್ನ ಮಾಡಿದ್ದೀರಾ, ಬಟ್ ಇದಕ್ಕೆಲ್ಲ ಜನಗಳು ತುಂಬ ಸಪೋರ್ಟ್ ಕೂಡ ಮಾಡಿದ್ದಾರೆ. ನಾನು ಜನಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸುಮ್ಮನೆ ಯಾರ್ಯಾರಿಗೋ ಸಪೋರ್ಟ್ ಮಾಡಿಕೊಂಡು ನಿಮ್ಮಿದನ್ನು ನಿಮ್ಮ ಟೈಮ್ನ ನೀವು ವೇಸ್ಟ್ ಮಾಡ್ಕೋಬೇಡಿ. ಸುಮ್ಮನೆ ಕಮೆಂಟ್ಸ್ ಹಾಕ್ಕೊಂಡು ನೀವೊಂದಾಗಿ ನೀವೊಂದಾಗಿ ಅನ್ನೋದು ಅರ್ಥ ಇರಲ್ಲ. ಯಾಕಂದರೆ ಅವ್ರವ್ರ ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅವ್ರವ್ರ ಭಾವನೆಗಳಿಗೆ ಸಂಬಂಧಪಟ್ಟಿದ್ದು, ಅದು ಅವ್ರ ಪರ್ಸ್ನಲ್ ಲೈಫ್. ಅವ್ರು ಒಂದಾಗ್ತಾರೋ ಬಿಡ್ತಾರೋ ಅದು ನಮಗೆ ಬೇಕಾಗಿಲ್ಲ. ಮೀಡಿಯಾ ಮುಂದೆ ಬಂದರು, ಸೋಷಿಯಲ್ ಮೀಡಿಯಾ ಮುಂದೆ ಬಂದರು, ಹೇಳ್ಕೊಂಡ್ರು, ಅವ್ರ ಪಾಡಿಗೆ ಅವ್ರು ಬ್ರೇಕಪ್ ಮಾಡ್ಕೊಂಡು ಹೋದರು. ಇಷ್ಟೇ ಜೀವನ, ಲೈಫಲ್ಲೆಲ್ಲ ಇಷ್ಟೇ. ಅವ್ರು ಇಷ್ಟ ಇದ್ದಾಗ ಇರ್ತಾರೆ, ದುಡ್ಡು ಸಿಗ್ತಾ ಹೋಗ್ತಾರೆ. ಇಲ್ಲೆಲ್ಲ ದುಡ್ಡಿಗೆ ಬೆಲೆ ಬಿಟ್ಟರೆ ಬೇರೆ ಏನಿಲ್ಲ. ನೀವು ಯಾರು ಅಂದರೆ ನಮ್ಮಂಥ ಸಾಮಾನ್ಯ ಜನರು ಸುಮ್ಮನೆ ನೋಡ್ಕೊಂಡಿರ್ಬೇಕಷ್ಟೇ ಇಲ್ಲಿರೋದು. ಏನೇ ಆಗಲಿ, ಎಲ್ಲೇ ಇರಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ಕೊಂಡು ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ. Thank you, bye. Next ವಿಡಿಯೋಗೆ ನಾನು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye, Tata.